Hi friends, welcome to Sowmya Food House YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಾವು ಗೋಧಿ ದೋಸೆ, ಮಾವಿನ ಹಣ್ಣಿನ ಸೀಕರಣೆ ಮತ್ತು ಕೊಬ್ಬರಿ ಚಟ್ನಿನ ಯಾವ ರೀತಿ ಮಾಡೋದು ಅಂತ ನೋಡೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲೋ, ಸೊ ಕೆಳಗಡೆ ಕಾಣ್ತಿರ್ತಕ್ಕಂಥ ಸಬ್ಸ್ಕ್ರೈಬ್ ಬಟನ್ ಮೇಲೆ ಒತ್ತಿ ಮತ್ತು ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಸೊ ಫ್ರೆಂಡ್ಸ್, ಇದನ್ನು ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲನೇದಾಗಿ ಒಂದು ಬೌಲ್ ತಗೊಂಡು ಅದಕ್ಕೆ ಇನ್ನೂರು ಗ್ರಾಮಷ್ಟು ಗೋಧಿ ಹಿಟ್ಟನ್ನು ಹಾಕ್ಕೋಬೇಕು. ಅದಕ್ಕೆ ಮತ್ತೆ ನಾವು ಒಂದು ಐವತ್ತು ಗ್ರಾಮಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೋಬೇಕು. ಅದಾದಮೇಲೆ ಒಂದು ರುಚಿಗೆ ತಕ್ಕಷ್ಟು ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಉಪ್ಪನ್ನು ಹಾಕ್ಕೊಂಡು ಅದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡಬೇಕು. ಅಕ್ಕಿ ಹಿಟ್ಟು, ಗೋಧಿ ಹಿಟ್ಟು, ಉಪ್ಪು ಎಲ್ಲ ನೀಟಾಗಿ ಮಿಕ್ಸ್ ಆಗೋ ರೀತಿ ಈ ಥರ ಒಂದು ಸ್ಪೂನ್ ಸಹಾಯದಿಂದ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಅದೆಲ್ಲ ನೀಟಾಗಿ ಮಿಕ್ಸ್ ಆದಮೇಲೆ ಅದಕ್ಕೆ ನಾವು ನೀರನ್ನು ಹಾಕಬೇಕು. ನಾವು ಇದನ್ನು ನೀರನ್ನು ಸ್ವಲ್ಪ ಸ್ವಲ್ಪ ಹಾಕ್ಬಿಟ್ಟು ನಾವು ದೋಸೆ ಹಿಟ್ಟಿನ ಅದಕ್ಕೆ ಇದನ್ನು ನಾವು ನೀಟಾಗಿ ಕಲಿಸ್ಕೋಬೇಕು. ನಾವು ಕೈಯಲ್ಲೇ ಇದನ್ನು ದೋಸೆ ಹಿಟ್ಟಿನ ಅದಕ್ಕೆ ಕಲಿಸ್ಕೋಬೋದು, ಇಲ್ಲಾಂದರೆ ನಾವು ಒಂದು ಬ್ಲೆಂಡರ್ ಸಹಾಯದಿಂದನೂ ಕೂಡ ನೀಟಾಗಿ ನಾವು ಇದನ್ನು ಮಿಕ್ಸ್ ಮಾಡ್ಕೋಬೋದು. ಸೊ ನೋಡಿ, ನಾವು ಸ್ಟಾರ್ಟಿಂಗ್ಗೆ ಬ್ಲೆಂಡರ್ ಇಟ್ಟು ನೀರು ಹಾಕಿದಾಗ ಏನಾಗುತ್ತೆ, ಅದು ಸಿಡಿಯುತ್ತೆ. ಸೊ ಅದಕ್ಕೆ ಏನು ಮಾಡಬೇಕು, ಸ್ಟಾರ್ಟಿಂಗು ಸ್ವಲ್ಪ ಈ ಥರ ನೀರು ಹಾಕ್ಬಿಟ್ಟು ಜಾಸ್ತಿಯ ದೋಸೆ ಹಿಟ್ಟಿನ ಅದಕ್ಕೆ ಬರೋ ರೀತಿ ಈ ಥರ ನೀರು ಹಾಕಿ ಕಲಿಸ್ಬೇಕು. ಈ ಥರ ಎಲ್ಲ ಕಲಸಾದ್ಮೇಲೆ ನೆಕ್ಸ್ಟು ಬ್ಲೆಂಡರ್ ಸಹಾಯದಿಂದ ನೀಟಾಗಿ ಅದು ಒಂದು ಗಂಟಿಲ್ಲದೆ ಇರೋ ರೀತಿ ಅದನ್ನು ನೀಟಾಗಿ ಬ್ಲೆಂಡ್ ಮಾಡಬೇಕು. ನೋಡಿ, ಇದನ್ನು ಸ್ಪೂನ್ ಸಹಾಯದಿಂದ, ಸಾರಿನ ಚಮಚದ ಸಹಾಯದಿಂದನೂ ಕೂಡ ನಾವು ಇದನ್ನು ಮಿಕ್ಸ್ ಮಾಡ್ಬೋದು. ಇದರಲ್ಲೂ ಕೂಡ ನಾವು ಮಿಕ್ಸ್ ಮಾಡ್ಬೋದು. ಈ ಥರ ನಮಗೆ ನೀರು ಕನ್ಸಿಸ್ಟೆನ್ಸಿ ನೋಡಿಕೊಂಡು ಎಷ್ಟು ಬೇಕು ಅಂತ ಹಾಕ್ಕೊಂಡು ನೀಟಾಗಿ ದೋಸೆ ಹಿಟ್ಟಿನ ಅದಕ್ಕೆ ನಾವು ಇದನ್ನು ಮಿಕ್ಸ್ ಮಾಡಬೇಕು. ಇದನ್ನು ನೀಟಾಗಿ ನಾವು ಆದಷ್ಟು ಗಂಟಿಲ್ಲದೆ ಇರೋ ರೀತಿ ಈ ಥರ ದೋಸೆ ಹಿಟ್ಟಿನದಕ್ಕೆ ಮಿಕ್ಸ್ ಮಾಡಿಬಿಟ್ಟು ನೋಡಿ ಎಷ್ಟು ಚೆನ್ನಾಗಿ ನೀಟಾಗಿ ಒಂದು ಗಂಟಿಲ್ಲದೆ ಇರೋ ರೀತಿ ದೋಸೆ ಹಿಟ್ಟಿನ ಅದಕ್ಕೆ ಕಲಿಸ್ಕೊಂಡಿದ್ದೀವಿ ಅಂತ. ಸೊ ಇದನ್ನು ಮಾಡಿಬಿಟ್ಟು ಒಂದು ಹತ್ತು ನಿಮಿಷ ಅಥವಾ ಒಂದು ಐದು ನಿಮಿಷಗಳ ಕಾಲ ತೆಗೆದಿಡಬೇಕು. ಅದಾದಮೇಲೆ ನೆಕ್ಸ್ಟು ಮಾವಿನ ಹಣ್ಣಿನ ಸೀಕರಣೆ ಮಾಡೋಕ್ಕೆ ಈ ಥರದ ಒಂದು ಮೂರು ಮಾವಿನ ಹಣ್ಣನ್ನು ತಗೋಬೇಕು. ಈ ಥರದ ಮೂರು ಮಾವಿನ ಹಣ್ಣನ್ನು ತಗೊಂಡ್ಬಿಟ್ಟು ಅದರ ಮೇಗಳದ ತೊಟ್ಟನ್ನು ತೆಗೆದ್ಬಿಟ್ಟು ನೀಟಾಗಿ ಆ ಸಿಪ್ಪೆನೆಲ್ಲ ಬಿಡಿಸ್ಕೋಬೇಕು. ನೋಡಿ, ಈ ಥರ ನಾವು ಎಲ್ಲ ನೀಟಾಗಿ ಸಿಪ್ಪೆನ ಸುಲ್ಕೋಬೇಕು. ನಾವೆಷ್ಟು ಹಣ್ಣನ್ನು ತಗೊಂಡಿದ್ದೀವೋ ಅಷ್ಟು ಹಣ್ಣಿನ ಸಿಪ್ಪೆಗಳನ್ನು ನಾವು ಬಿಡಿಸ್ಕೋಬೇಕು. ಫಸ್ಟ್ ತೊಟ್ಟು ತೆಗೆದ್ಬಿಟ್ಟು ಆ ಪಲ್ಪನ್ನ ವಾಟೆ ತಕ್ಕೊಂಡು ಅದನ್ನು ನೆಕ್ಸ್ಟು ಆ ವಾಟೆ ಇರೋಂಥ ಪಲ್ಪಿನ ಹಣ್ಣನ್ನು ಒಂದು ಬೌಲ್ಗೆ ಹಾಕ್ಕೋಬೇಕು. ನಾವು ಫಸ್ಟಿಗೆ ಈ ಹಣ್ಣಿನ ಸಿಪ್ಪೆ ಇದೆಯಲ್ಲ, ಇದ್ರಾಗೆ ಸ್ವಲ್ಪ ರಸನ ತಕ್ಕೋಬೇಕು. ಇದರಲ್ಲೂ ಕೂಡ ರಸ ಇರೋದ್ರಿಂದ ನಾವು ಫಸ್ಟು ಸಿಪ್ಪೆಗೆ ಸ್ವಲ್ಪ ನೀರು ಹಾಕ್ಬಿಟ್ಟು ನೀಟಾಗಿ ಈ ಥರ ಅದನ್ನೆಲ್ಲ ಹಿಂಡಿ ಅದನ್ನು ರಸನ ತೆಗಿಬೇಕು. ನೋಡಿ, ಈ ಥರ ನೀಟಾಗಿ ಸಿಪ್ಪೆನೆಲ್ಲ ನೀಟಾಗಿ ಹಿಂಡ್ಬಿಟ್ಟು ರಸನ ತೆಗಿಬೇಕು. ಇದಾದಮೇಲೆ ನೆಕ್ಸ್ಟು ನಾವು ಮಾವಿನ ಹಣ್ಣಿನ ಪಲ್ಪನ್ನು ಅದು ವಾಟೆಯಲ್ಲಿ ಇದೆಯಲ್ಲ ಅದ್ರಗಳ ಹಣ್ಣನ್ನು ಈ ಥರ ನೀಟಾಗಿ ಹಿಂಡ್ಬಿಟ್ಟು ಅದ್ರಾಗೂ ಕೂಡ ನಾವು ಇದನ್ನು ರಸನ ತೆಗಿಬೇಕು. ಈ ಹಣ್ಣು ಫುಲ್ಲು ಸ್ವೀಟ್ ಇರೋದ್ರಿಂದ ನಾವು ಆದಷ್ಟು ನಮ್ಗೆ ಎಷ್ಟು ಕನ್ಸಿಸ್ಟೆನ್ಸಿ ಬೇಕು ಅನಿಸುತ್ತೋ ಅಷ್ಟು ನೋಡಿಕೊಂಡು ಸಕ್ಕರೆನ ಹಾಕ್ಕೋಬೇಕು. ಆಮೇಲೆ ನಾವು ಗೋಧಿ ಗೋಧಿ ದೋಸೆಗೆ ಯಾವಾಗಲೂ ಈ ಥರ ಗಟ್ಟಿನೇ ಇರಬೇಕು ಸೀಕರಣೆಗೆ. ನಮಗೆ ಬೇಕು ಅಂದರೆ ಇನ್ನೊಂದು ಹನಿ ನೀರು ಹಾಕ್ಕೊಂಡ್ಬಿಟ್ಟು ನೋಡಿ ಈ ಥರ ಆದಷ್ಟು ಕನ್ಸಿಸ್ಟೆನ್ಸಿ ಗಟ್ಟಿಯಾಗೇ ಇರಬೇಕು, ಫುಲ್ ನೀರಾಗಿರಬಾರ್ದು ಸೀಕರಣೆ. ಅದಾದಮೇಲೆ ನೆಕ್ಸ್ಟ್ ಅದಕ್ಕೆ ಒಂದು ಕಾಲು ಟೇಬಲ್ ಸ್ಪೂನಷ್ಟು ಉಪ್ಪು ಮತ್ತು ಒಂದೆರಡು ಟೇಬಲ್ ಸ್ಪೂನಷ್ಟು ಸಕ್ಕರೆನ ಹಾಕಬೇಕು. ನಾವು ಸಕ್ಕರೆ ಇಷ್ಟ ಇಲ್ಲ ಅಂದರೆ ಬೆಲ್ಲನೂ ಕೂಡ ಹಾಕ್ಕೋಬೋದು. ಸೊ ಸಕ್ಕರೆನ ಹಾಕ್ಬಿಟ್ಟು ಈ ಥರ ನೀಟಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಅದು ಕನ್ಸಿಸ್ಟೆನ್ಸಿ ಅಷ್ಟು ತಿಕ್ಕಾಗಿ ಇರಬೇಕು. ಆ ಥರ ನಾವು ಇದ್ದ ಮಾವಿನ ಹಣ್ಣಿನ ಇದನ್ನು ರಸಾಯನನ ಮಾಡಿ ತೆಗಿಬೇಕು. ನೆಕ್ಸ್ಟ್ ಈ ಕಡೆ ಕೊಬ್ಬರಿ ಚಟ್ನಿಗೆ ಒಂದು ಬೌಲಷ್ಟು ಕೊಬ್ಬರಿ, ಹಸಿ ಕೊಬ್ಬರಿ ತುರಿದಿರ್ತಕ್ಕಂಥದ್ದನ್ನು ಮಿಕ್ಸಿ ಜಾರಿಗೆ ಹಾಕ್ಕೋಬೇಕು. ಹಸಿ ಕೊಬ್ಬರಿನ ಮಿಕ್ಸಿ ಜಾರಿಗೆ ಹಾಕಿದ ಮೇಲೆ ನೆಕ್ಸ್ಟ್ ಅದಕ್ಕೆ ನಾವು ಎರಡು ಟೇಬಲ್ ಸ್ಪೂನಷ್ಟು ಹುರಿಗಡಲೆನ ಹಾಕ್ಕೋಬೇಕು. ಅದಾದಮೇಲೆ ಮತ್ತೆ ಒಂದೂವರೆಯಷ್ಟು ಹಸಿಮೆಣಸಿನ್ಕಾಯಿನ ಹಾಕ್ಕೋಬೇಕು. ಖಾರಕ್ಕೆ ತಕ್ಕಷ್ಟು ನಾನಿಲ್ಲಿ ಒಂದೂವರೆಯಷ್ಟು ಹಸಿಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿನ ಒಂದೆರಡು ಎಸಳು, ಒಂದು ಹತ್ತರಿಂದ ಹದಿನೈದು ಎಸಳು, ಒಂದೂವರೆ ಇಂಚಷ್ಟು ಹಸಿ ಶುಂಠಿ ಮತ್ತು ಒಂದು ಸ್ವಲ್ಪ ಹುಣಸೆಹಣ್ಣು ಮತ್ತು ಸ್ವಲ್ಪ ಬೆಲ್ಲನ ಹಾಕ್ಕೋಬೇಕು. ಅದಾದಮೇಲೆ ರುಚಿಗೆ ತಕ್ಕಷ್ಟು ಕಾಲು ಟೇಬಲ್ ಸ್ಪೂನ್ ಅಷ್ಟೇ ಅಷ್ಟೇ ಉಪ್ಪು ಹಾಕ್ಕೋಬೇಕು. ಅದಾದಮೇಲೆ ನೆಕ್ಸ್ಟ್ ಸ್ವಲ್ಪ ನೀರನ್ನು ಹಾಕ್ಕೋಬೇಕು. ನಾವು ಇದಕ್ಕೆ ಕೊತ್ತಂಬರಿ ಸೊಪ್ಪಾದರೂ ಹಾಕ್ಬೋದು ಅಥವಾ ಕರಿಬೇವು ಸೊಪ್ಪನ್ನಾದರೂ ಹಾಕ್ಬೋದು. ನಾನಿಲ್ಲಿ ಒಂದು ನಾಲ್ಕರಿಂದ ಐದು ಕರಿಬೇವು ಹೆಸಳನ್ನು ಹಾಕ್ಬಿಟ್ಟು ನೀಟಾಗಿ ಈ ಥರ ಪೇಸ್ಟ ಮಾಡ್ಕೋಬೇಕು. ನೋಡಿ, ಇದನ್ನು ಫುಲ್ ಪೇಸ್ಟ್ ಥರ ಇರಬಾರ್ದು, ಸ್ವಲ್ಪ ತರಿ ತರಿಯಾಗಿ ಇರಬೇಕು. ಆ ಥರ ಚಟ್ನಿನ ರುಬ್ಕೋಬೇಕು. ಅದಾದಮೇಲೆ ಅದನ್ನು ಒಂದು ಬೌಲ್ಗೆ ತೆಗೆದ್ಬಿಟ್ಟು ಅದಕ್ಕೆ ಒಂದು ಒಗ್ಗರಣೆನ ಹಾಕಬೇಕು. ಎಣ್ಣೆ, ಸಾಸಿವೆ, ಕರಿಬೇವು ಸೊಪ್ಪಿನ ಒಗ್ಗರಣೆನ ಹಾಕ್ಬಿಟ್ಟು ಅದರ ಚಟ್ನಿ ರೆಡಿ ಆಯಿತು. ನೆಕ್ಸ್ಟ್ ಇಲ್ಲಿ ಕಲಸಿರ್ತಕ್ಕಂಥ ದೋಸೆ ಹಿಟ್ಟಿದೆಯಲ್ಲ, ಅದನ್ನು ಈ ಥರ ಒಂದು ಗ್ಯಾಸ್ ಮೇಲೆ ಒಂದು ಪ್ಯಾನ್ ಕಾಯಕ್ಕಿಟ್ಟು ಈ ಥರ ದೋಸೆನ ಹಾಕಬೇಕು. ನೋಡಿ, ಎಷ್ಟು ಚೆನ್ನಾಗಿ ದೋಸೆ ಬರ್ತಾ ಇದೆ ಅಂತ. ಅದು ನಾವು ಎಷ್ಟು ಚೆನ್ನಾಗಿ ಗಂಟಿಲ್ಲದೆ ಇರೋ ರೀತಿ ಅದನ್ನು ಮಿಕ್ಸ್ ಮಾಡ್ಕೊತೀವೋ ಅಷ್ಟು ಚೆನ್ನಾಗಿ ದೋಸೆ ಬರುತ್ತೆ. ಅದಾದಮೇಲೆ ಮೇಲೆ ಸ್ವಲ್ಪ ತುಪ್ಪನ, ಒಂದು ಟೇಬಲ್ ಸ್ಪೂನಷ್ಟು ತುಪ್ಪನ ಹಾಕ್ಬಿಟ್ಟು ಒಂದು ಎರಡು ನಿಮಿಷ ಮೂರು ನಿಮಿಷಗಳ ಕಾಲ ಬಿಟ್ಟರೆ ನೋಡಿ, ಈ ಥರ ಬಿಸಿ ಬಿಸಿಯಾದಂತಹ ಇನ್ಸ್ಟೆಂಟ್ ದೋಸೆ ರೆಡಿ ಆಗುತ್ತೆ. ನೋಡಿ, ಗೋಧಿ ದೋಸೆಗೆ ಮಾವಿನ ಹಣ್ಣಿನ ಸೀಕರಣೆ ಮತ್ತು ಚಟ್ನಿ ತುಂಬ ಒಳ್ಳೆ ಕಾಂಬಿನೇಷನ್. ನೋಡಿ, ದೋಸೆ ಎಷ್ಟು ಚೆನ್ನಾಗಿ ಗೋಲ್ಡನ್ ಬ್ರೌನ್ ಕಲರ್ ರೀತಿ ಬಂದಿದೆ ಅಂತ. ಸೊ ಇದೇ ಥರ ನಾವು ಹಿಟ್ಟನ್ನು ಕಲಿಸ್ಕೊಂಡಿರ್ತೀವಲ್ಲ, ನಮಗೆ ಎಷ್ಟು ಬೇಕೋ ಇಷ್ಟು ಹಿಟ್ಟು ಅಷ್ಟು ದೋಸೆನ ಈ ಥರ ಹಾಕ್ಕೋಬೇಕು. ಅದೆಲ್ಲ ಬೆಂದ ಮೇಲೆ ನೋಡಿ ಎಷ್ಟು ಚೆನ್ನಾಗಿ ದೋಸೆಗಳು ಗೋಲ್ಡನ್ ಬ್ರೌನ್ ಕಲರ್ ಬಂದಿದೆ ಅಂತ. ಅದಾದಮೇಲೆ ನೆಕ್ಸ್ಟ್ ಇದನ್ನು ನಾವು ಒಂದು ಸರ್ವಿಂಗ್ ಪ್ಲೇಟ್ಗೆ ಸರ್ವ್ ಮಾಡಬೇಕು. ಒಂದು ದೋಸೆನೂ ಮತ್ತು ಮಾವಿನ ಹಣ್ಣಿನ ಸೀಕರಣೆನೂ ಹಾಕ್ಬಿಟ್ಟು ಚಟ್ನಿ ಹಾಕಿದರೆ ಬಿಸಿ ಬಿಸಿಯಾದಂತಹ ಗೋಧಿ ದೋಸೆ, ಮಾವಿನ ಹಣ್ಣಿನ ಸೀಕರಣೆ ಮತ್ತು ಚಟ್ನಿ ತುಂಬ ಒಳ್ಳೆ ಕಾಂಬಿನೇಷನ್ನು. ಮಳೆಗಾಲದಲ್ಲಿ ಬಿಸಿ ಬಿಸಿಯಾದ ಗೋಧಿ ದೋಸೆಗೆ ತುಂಬ ಚೆನ್ನಾಗಿ ಟೇಸ್ಟು ಇರುತ್ತೆ. ಸೊ ನೀವು ಕೂಡ ಈ ರೆಸಿಪಿನ ಟ್ರೈ ಮಾಡಿ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಸೊ ಮರೀದೆ ಸಬ್ಸ್ಕ್ರೈಬ್ ಆಗಿ. Thank you for watching.